ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಕೂಡ ಮಾತಾಡೋದ ಜೊತೆಗೆ ನಮ್ಮ ಅಮ್ಮ ಅಪ್ಪ ತಿಳ್ಕೊಬೇಡ ನಾನು ವೈಯಕ್ತಿಕವಾಗಿ ಅದೇನತ್ರ ಮಾತಾಡಿರ್ಲಿ ನಾನು ಸಹಿಸ್ಕೊಂತ ಇದ್ದೆ ನನ್ನ ಜೀವನ ಪೂರ್ತಿ ಹೋರಾಟದಲ್ಲಿ ಬಂದಿರೋನು ನನ್ನ ತಂದೆ ತಾಯಿ ಬಗ್ಗೆ ಮಾತಾಡ್ತಲ್ಲ ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ ನನ್ನ ಹೆಣ್ಮಕ್ಳು ನನ್ನ ಕೂಡ ಆ ಜನ ನನ್ನ ನನಗೆ ನಮ್ಮ ಕುಟುಂಬ ಪೂರ್ತಿ ಹೋತ್ರ ಓಡಾಡ್ತಾ ಇದ್ದಾರೆ ಅವ್ರ ಅಪ್ಪನ್ ಕೊಟ್ಟಿದ್ದಾನ ರಾತ್ರಿ ಒಂದು ಮಾತು ಮಾತಾಡಿದಾನೆ ಅದಕ್ಕೆ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋವು ತಿನ್ಬಿಟ್ಟಿದೆ ನನ್ನ ಹೆಣ್ಮಕ್ಳು ನನ್ನ ಕೂಡ ಮತ್ತೆ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ನನ್ನ ಸಂಬಂಧಿಕರು ನನ್ನ ತಂದೆ ತಾಯಿ ಇತಿಹಾಸ ಇದೆ ನಮ್ಮ ಕೊಮ್ಮನಹಳ್ಳಿಯಲ್ಲಿ ನಮ್ದೇ ಒಂದು ಇತಿಹಾಸ ಇದೆ ಮಾದೂರ್ ತಾಲೂಕಲ್ಲಿ ಬೈಚ್ೇಗೌಡ ಮನೆ ಅಂದ್ರೆ ಪಟೇಲ್ ಎಲ್ಲಪ್ಪ ಅಂದ್ರೆ ಗೌರಮ್ಮ ಅಂದ್ರೆ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ನನ್ನ ತಾಲೂಕಲ್ಲಿ ತುಂಬಾ ಜನಕ್ಕೆ ನನ್ನಮ್ಮ ನಮ್ಮಪ್ಪ ಗೊತ್ತಿದ್ದೇನೆ ನಮ್ಮಅಮ್ಮ ನಮ್ಮಪ್ಪ ನನ್ನ ಎಂಬತ್ತಾರರಿಂದ ಮಂಡನ್ ಪಂಚಾಯಿತಿ ರಾಜಕೀಯ ಪ್ರವೇಶ ಮಾಡಿದ ನನ್ನ ಮಗನು ನನ್ನ ತಾಲೂಕಲ್ಲಿ ಜನರು ಸೇವೆ ಮಾಡುವಂಥವ್ನ ಆಗ್ಬೇಕು ಅಂತ ಬಯಸ್ತಂಥವ್ರು ನಮ್ಮಮ್ಮ ನಮ್ಮಪ್ಪ ಎಲೆಕ್ಷನ್ ಒಂದು ವರ್ಷ ಮೊದಲು ನಮ್ಮ ನಮ್ಮಅಮ್ಮ ನಮ್ಮಪ್ಪ ಅದೇ ಎಲೆಕ್ಷನ್ ಎಮ್ ಎಲ್ ಎ ಮಾಡ್ಬೇಕು ಅಂತೇಳಿ ತುಂಬಾ ಕನಸ್ಕೊಂಡಿದ್ದಂಥವ್ರು ಅವ್ರು ಒಳ್ಳೆತನ ನಾನು ಹೇಳಿ ಅಂದ್ಬಿಡ್ತೀನಿ ಅವ್ರ ಮನೇಲಿ ಅವ್ರ ಅಮ್ಮ ಇದ್ದಾರೆ ನಂಗೆ ತುಂಬಾ ವಿಶೇಷವಾದ ಗೌರವ ಇದೆ ಅವ್ರ ತಾಯಿ ಮೇಲೆ ಅವ್ರ ತಾಯಿ ಹಿಂಗೆ ನನ್ನ ತಾಯಿ ಕೂಡ ಅಲ್ವಾ ನನ್ನ ತಾಯಿ ಪ್ರತಿವರ್ತೆ ಒತ್ತೆ ನಮ್ಮಪ್ಪ ನನ್ನ ಮನೆ ಹೆಸರು ಮಾಡಿದಂಥವ್ರು ಅದು ಒಂದು ವಿಷಯದಲ್ಲಿ ತುಂಬಾ ನಮ್ಮ ಕುಟುಂಬ ನೋವು ತಿನ್ಬಿಟ್ಟಿದ್ದು ಬೇಕಾದಷ್ಟು ಮಾತಾಡಿದ ಅವನು ಆದ್ರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ಕಡ್ಕೊಂಡಕ್ಕಾಗದಷ್ಟು ನೋವು ಕೂಡ ಆಗ್ತಾ ಇದೆ ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇದ್ದಲ್ಲ ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಎಮ್ ಎಲ್ ಎ ಕಳಿಸ್ತೀನಿ ಅಂತ ನೀನ್ ಎಂ ಎಲ್ ಎ ಕಳ್ಸೋದ ನಾನ್ ಕಳ್ಸಿಕೊಟ್ಟಿ ಒಬ್ಬ ಮಾಜಿ ಶಾಸಕನ್ನು ಮಾಡ್ಬಿಟ್ಟಿದ್ವಿ ತಪ್ಪು ಮಾಡಿದ್ವಿ ನಾವೇ ಮಾಡಿ ನೋಡ್ರಿ ಇವನ ಭಾಷೆ ಹೆಂಗಿದೆ ಅವನ ಹಿನ್ನೆಲೆ ಇದೆ ಅಂತ ಎಲ್ಲ ಶಾಸಕರಿಗೆ ಕಳ್ಸೋದಲ್ಲ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಿಜೆಪಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಕಳಿಸ್ಕೊಟ್ಟಿದ್ಯಾ ನೀನ್ ಏನ್ ಮಾತಾಡಿದ್ಯಾ ನಮ್ಮಅಮ್ಮ ನಮ್ಮ ಅಪ್ಪ ತೆಲ್ಕೊಂಡಿದ್ಯಾ ನನ್ನ ಬಗ್ಗೆ ಮಾತಾಡಿದ್ಯಾ ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ಯಾ ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ಯಾ ನಿಮ್ಮ ರಾಜ್ಯಾಧ್ಯಕ್ಷ ಬಿಜೆಪು ವಿಜಯ ವಿಜಯನವರು ಕೂಡ ನನ್ನ ಹತ್ರ ಪರಿಚಯ ಇದಾರೆ ನಾನು ನೇರವಾಗಿ ಮೀಟ್ ಮಾಡ್ತೀನಿ ವಿರೋಧ ಪಕ್ಷದ ನಾಯಕರು ಪರಿಚಯ ಇದಾರೆ ನಾನು ಶಾಸಕರಿದ್ದೀನಲ್ಲ ಅವ್ರ ನೇರವಾಗಿ ನೀನ್ ಮಾತಾಡಂತ ಬಿಡಿಒ ಮತ್ತೆ ನಾನು ರೈಟಿಂಗ್ ಅಲ್ಲಿ ಕೂಡ ಕೊಡ್ತೀನಿ ಒಬ್ಬ ಶಾಸಕ ಇಲ್ಲಿದ ನೋಡಿ ಇಂತ ಮಾಜಿ ಶಾಸಕ ಅಂತ ಹೇಳಿ ಕೊಡುವಂತ ಕೆಲಸ ಮಾಡ್ತೀನಿ ನೀನ್ ಮಾಡೋದು ಜೊತೆಗಿರ್ಲಿ ಜೊತೆಗೆ ಇನ್ನೊಂದು ಮಾತಾಡಿದ್ದಾನೆ ರಾಜಕಾರಣದಲ್ಲಿ ಮೋಸ ಮಾಡಿ ನಾನು ಬೆಳೆದಿದ್ದೀನಿ ನಾಗರಾಜ್ ಮೋಸ ಮಾಡಿದೀನಿ ಕೆ ಎಚ್ ಮುನಿಯಪ್ಪನವ್ರು ಮೋಸ ಮಾಡಿ ರಾಜಕೀಯ ಮೇಲೆ ಬಂದಿದ್ದಾನೆ ಅಂತ ಪ್ರಸ್ತಾಪ ಮಾಡಿದ್ರು ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಮಾನವ ತಾಲೂಕಿನ ಇತಿಹಾಸ ಎಂಬತ್ತಾರ ನ ಕಾಂಗ್ರೆಸ್ ಪಕ್ಷ ನನಗೆ ರಾಜಕೀಯ ಗುರು ನಾಗರಾಜ್ ಅವರು ಅವತ್ತಿಂದ ಕಾಂಗ್ರೆಸ್ ಬಿಡೋರ್ಗೂ ಕಾಂಗ್ರೆಸ್ ಅಣ್ಣ ನಾಗರಾಜ್ ಸಾಹೇಬ ಕಾಂಗ್ರೆಸ್ ಬಿಡೋರು ಅಲ್ಬೆಣ್ಣ ನನ್ ಕಾಂಗ್ರೆಸ್ ಬಿಡಬೇಕಾದ್ರೆ ನನ್ ಗುರುವೇ ಕಾರಣ ಯಾರು ನಾಗರಾಜ್ ಅವರು ಕಾಂಗ್ರೆಸ್ ಬಿಡಕ್ಕೆ ಇಷ್ಟ ಇರ್ಲಿಲ್ಲ ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡ್ಲಿಲ್ಲ ಅಂತಂದಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದು ಬೇಡ ಅಂದಾಗ ನನಗೆ ಗುರುವಿಂದ ಹೋದ ನಾಗರಾಜ್ ಅವ್ರಿಗೆ ಮಾಡಿಲ್ಲ ನಾನು ಒಂದು ನೆನಪು ಮಾಡ್ತೀನಿ ಇಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜ್ ಸಾಹೇಬ್ರಿಗೆ ಟಿಕೆಟ್ ಕೊಟ್ರೆ ಎಚ್ ಪಿ ತಾವರಪ್ಪನವರು ಎಂ ಎಲ್ ಎಸಿಡೆಂಟ್ ಜೆಡಿಎಸ್ ಟಿಕೆಟ್ ಅವ್ರು ಕೊಡ್ಲಿಲ್ಲ ಚಂದ್ರಂಗೂರು ಇಲ್ಲೇ ಅವತ್ತು ಜೆಡಿಎಸ್ ಪಕ್ಷದ ಅಧ್ಯಕ್ಷ